ಸ್ಟಾರ್ಟ್ ಮಾಡಿ. ಬನ್ನಿ ಮನೋಹರ್, ಪ್ಲೀಸ್ welcome. ಬನ್ನಿ ಮೇಡಮ್. ಸುಸೋಸ್ಕರ್ತಾರೆ ವಿಡಿಯೋ ಮಾಡ್ತೀರಾ? ಮಾಡಿ. ಹತ್ರ ಬಂದು ನೋಡಿ ಅಮ್ಮ. ಕೈತಲ್ ಬಲ್ಲೆ, ಕೈತಲ್ ಬತ್ತೋಲೆ ಇಂಚ್ ಬತ್ತು ಶೂಲೆ ಆಗ ಯುವಾನಿ ಪಳೆ. ಹತ್ರಕ್ಕೆ ಬಂದು ನೋಡಿ, ಕಿಟ್ಟ ಒಂದು ಪಾರಂಗಳ್ ನಜ್ದೀಕ್ ಆಯಿಯೇ. All are welcome. Telugu వాళ్ళు అంటే దగ్గరకు వచ్చి చూడాలి ಮೇಡಮ್. ಇಲ್ಲಿ ಹಲ್ಲಿದೆ, ಇದು ಫಿಲ್ಟರ್, ಇದು ಪ್ಲೇಟು, ಇದು ಗ್ಲಾಸು, ಎಲ್ಲ ಇದರಲ್ಲೇ ಇದೆ. ನೀವೇನು ಹುಡ್ಕೋದು ಬೇಡ. ಇದೇನ್ ಮಾಡುತ್ತೆ? ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬೆ ಹಣ್ಣು ಜ್ಯೂಸ್ ಮಾಡಿದ್ರೆ ತಕ್ಷಣ ಇನ್ಸ್ಟೆಂಟ್. ಮಾಡೋ ಬಗ್ಗೆ ವಿಧಾನ ಹೇಗೆ? ಹಣ್ಣು ಕುಯ್ಯೋದು ಬೇಡ ಅಥವಾ ಮೆದು ಮಾಡೋದು ಬೇಡ. Don't cut, don't press. Top or bottom, natural center point only use. ಇಲ್ಲಿ ಮಾಡೋದು ಬರೋದಿಲ್ಲ. ಕಾಯಿ ಇರಲಿ, ಹಣ್ಣು ಇರಲಿ, ಸ್ವಲ್ಪ ಒಣಗಿರಲಿ, ನೋ ಪ್ರಾಬ್ಲಮ್. ದೊಡ್ಡದಿರಲಿ, ಸಣ್ಣದಿರಲಿ, ಎಲ್ಲ ಅಡ್ಜಸ್ಟೇಬಲ್. ಹೇಗೆ ಮಾಡೋದು? ಈ ಸೆಂಟರ್ ಪಾಯಿಂಟ್ ಇದೆಯಲ್ಲ, ಇಲ್ಲಿ ಅಲ್ಲಿದೆಯಲ್ಲ, ಈಗ ಇಟ್ಬಿಟ್ಟು ನೋಡಿ ನೋಡಿ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಒತ್ತಬಾರ್ದು, ಎಡಕ್ಕೆ ಬಲಕ್ಕೆ ತಿರ್ಸೋದು ಅಷ್ಟೇ. ಒತ್ತಿದ್ರೆ ಆಗೋದೇ ಇಲ್ಲ. Tilt into clockwise, anti clockwise, ಎಡ ಬಲ ಎಡ ಬಲ ತಿರ್ಸ್ಕೊಂಡು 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 ಒಳಗಡೆ ಹೋಗಿ. ಒಳಗಡೆ ಹೋಗಿ ಏನಾಗುತ್ತಮ್ಮ? ಒಳಗೆ ತೊಳೆಗಳೆಲ್ಲ ಕಟ್ಟಾಗುತ್ತಲ್ಲ. ಈಗ ನೀವೇನು ಮಾಡ್ಬೇಕು? ಎರಡು ಬೆರಳು ಇಲ್ಲಿ ಇಡಬೇಕು, ಒಂದು ಬೆರಳು ಇಡಬೇಕು. ನೋಡ್ತಾ ಇದ್ರೆ ಜ್ಯೂಸ್ ಬರುತ್ತಾ? ಬರೋದಿಲ್ಲ. ಈಗ ಈ ಹಣ್ಣನ್ನ ಸ್ವಲ್ಪ ಒತ್ತಬೇಕು, ಪ್ರೆಸ್ ಮಾಡ್ಬೇಕು. ಹಣ್ಣು ಒತ್ತಿ ಜ್ಯೂಸ್ ಎಲ್ಲ ಮೇಲೆ ಬರಲೇಬೇಕು. ಎಲ್ಲಿಂದ ಬಂತು? ಇಲ್ಲಿ ನೋಡ್ಕೊಳ್ಳಿ, ಸರಿಯಾಗಿ ನೋಡಿ. ಇಲ್ಲಿ ನಾಲ್ಕು ಕಿಂಡಿ ಕಾಣುತ್ತೆ. ಇಲ್ಲಿ ಹಣ್ಣು ಇಲ್ಲಿ ಈ ಭಾಗದಲ್ಲಿ, ಈ ಭಾಗದಲ್ಲಿ ಇಲ್ಲಿ ನಾಲ್ಕು ಕಿಂಡಿ ಇದೆ. Door must be inside. Press the fruit by outside, the entire clean juice will come out within 1 second. ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬೆ ಹಣ್ಣು, ಮೂರು ಹಣ್ಣಿಗೆ ಬರುತ್ತಮ್ಮ. ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಚೂರಿ ರಗಳೆ ಇಲ್ಲ. ಇಂಜೆಕ್ಷನ್ ಸಿಸ್ಟಮ್. ಬೀಜ ಅಲ್ಲೇ ಇರುತ್ತೆ. ಬೀಜ ಬೇರೆ, ಸಿಪ್ಪೆ ಬೇರೆ, ರಸ ಬೇರೆ ಮಾಡಿಕೊಡುವ ಯಂತ್ರ. ಇದರ ಬೆಲೆ ಎಷ್ಟು? ಬರೀ 40 ರೂಪಾಯಿ. ಮತ್ತೆ ಮುಸುಂಬೆ ಹಣ್ಣು ಮಾಡಿದ್ದಾರೆ, ಸೇಮ್ ಅದರಲ್ಲಿ. ಇಲ್ಲೆಲ್ಲ ಮಾಡಬಾರ್ದು. ಹಣ್ಣ ಚುಟ್ಟಲ್ಲಿ ಎಡಕ್ಕೆ ತಿರ್ಸ್ಬೇಕು. ಹಣ್ಣು ಹೊತ್ತು ಜ್ಯೂಸ್ ಎಲ್ಲ ಮೇಲೆ. ಇದು ಗ್ಲಾಸ್ಗೆ ಹಾಕಿ, ಸಕ್ಕರೆ ಹಾಕಿ, ನೀರು ಹಾಕಿ, ಮಕ್ಕಳಿಗೆ, ಮರಿಗೆ, ನೆಂಟರಿಗೆ, ಭಟ್ರಿಗೆ, ಗೆಳೆಯರಿಗೆ, ಫ್ರೆಂಡ್ಸಿಗೆ. ಅಂಗಡಿಗೆ ದುಡ್ಡು ಹಾಕೋದು ಬೇಡ, ಮನೆಯ ದುಡ್ಡು ಮಾಡೋದು. ಲಿಂಬೆ ಹಣ್ಣು 3 ರೂಪಾಯಿ, ಸಕ್ಕರೆ 3 ರೂಪಾಯಿ, 6 ರೂಪಾಯಿ 6 ಗ್ಲಾಸ್ ಜ್ಯೂಸ್. ಅಂಗಡಿಗೆ 6 ಗ್ಲಾಸ್ ಜ್ಯೂಸ್ ಕೇಳಿದೆ 120 ಅಂತಾರೆ. ಬರೀ 6 ರೂಪಾಯಿ 120 ಮಾಡ್ಬೋದು. ಯಾರಿಗೆ ಅರ್ಥ ಆಯ್ತು? ಯಾರಿಗೆ ಬೇಕು ನಿಮ್ಮ ಅಮೂಲ್ಯವಾದ ಮನೆಗೆ ಒಂದು ತಗೊಳ್ಳಿ. ಹಾಕೊಡ್ತೀನಿ, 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 ಕೊಡ್ತೀನಿ, ಕೊಡ್ತೀನಿ. ಇಲ್ಲಿ ನೋಡಿ, ಇದು 40. ಒಂದು ಜ್ಯೂಸ್ ಕುಡಿಯೋ ಬೆಲೆ 40 ರೂಪಾಯಿ. ಇದು ನಿಮಗೆ ಹೇಳಿಕೊಡ್ತೀನಿ. ಇದು ನಿಮಗೆ ಹೆಚ್ಚು ಕಡಿಮೆ ಒಂದು 4 ವರ್ಷ 5 ವರ್ಷ ಬರ್ತದೆ. ಇದು ತಗೊಂಡ್ರೆ ಒಂದು 10ರಿಂದ 11 ವರ್ಷ ಬರ್ತದೆ. ಕೆಳಗೆ ಬಿದ್ದರೆ ಯಾವ.